ಚಲಿಸುತ್ತಿರುವ ರೈಲಿನಲ್ಲಿ ಸಿಲುಕಿ ಯುವಕ ಸಾವು. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ರೈಲ್ವೆ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ. 31 ವಯಸ್ಸಿನ ವಿಜಯಾನಂದ ಬಸವನಗರ್ ನಿವಾಸಿ, ಕಲಬುರಗಿ ಜಿಲ್ಲೆಯ ಬಸವನಗರ್ ನಿವಾಸಿ ಮೃತ ಯುವಕ. ಕಲಬುರಗಿಯಿಂದ ಬೀದರ್ಗೆ ರೈಲು ಮೂಲಕ ಬರುತ್ತಿದ್ದ ಯುವಕ ವಿಜಯಾನಂದ ಹುಮ್ನಾಬಾದ್ ರೈಲ್ವೆ ಸ್ಟೇಷನ್ ಬಳಿ ನಿಂತಿದ್ದ ರೈಲಿನಿಂದ ನೀರು ತರಲು ಇಳಿದ ವಿಜಯಾನಂದ ಬಳಿಕ ರೈಲು ಹೋಗುತ್ತಿರುವುದನ್ನು ಕಂಡು ಅವಸರದಲ್ಲಿ ರೈಲು ಹತ್ತಲು ಹೋಗಿ ಅವಘಡ ಸಂಭವಿಸಿದೆ. ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದು ಪ್ರಾಣವನ್ನೇ ಕಳೆದುಕೊಂಡ ಪ್ರಯಾಣಿಕ ವಿಜಯಾನಂದ. ಕಲಬುರಗಿ ಬೀದರ್ ನಡುವೆ ಸಂಚರಿಸುತ್ತಿರುವ ಲೋಕಲ್ ಟ್ರೈನ್ನಲ್ಲಿ ನಡೆದ ಈ ಘಟನೆ, ನಡೆದ ಅಪಘಾತ. ಸ್ಥಳಕ್ಕೆ ರೈಲ್ವೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಚಲಿಸುತ್ತಿರುವ ರೈಲಿನಲ್ಲಿ ಯಾರೇ ಇರಲಿ ಅವರು ಏರುವುದು ತಪ್ಪು. ಚಲಿಸುತ್ತಿರುವ ರೈಲಿನಲ್ಲಿ ಏರಕ್ಕೆ ಹೋದರೆ ಇದೇ ರೀತಿಯಲ್ಲಿ ತಮ್ಮ ಪ್ರಾಣವನ್ನೇ ಆಹುತಿ ಮಾಡಬೇಕಾಗತ್ತೆ, ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗತ್ತೆ. ರೈಲ್ವೆ ನಿಲ್ದಾಣದಲ್ಲಿ ನಿಂತಿರುವಾಗಲೂ ಪ್ಲಾಟ್ಫಾರ್ಮ್ನಲ್ಲಿ ನಿಂತಿರುವಾಗ ರೈಲ್ವೆ ಹಳಿಗೆ ಬಿಟ್ಟು ದೂರದಲ್ಲಿ ನಿಂದಿರುವಂತಹ ಕೆಲಸ ಸಾರ್ವಜನಿಕರದಾಗಿದೆ ಇದು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.